ಮಾದಿಗ ಸಮುದಾಯ ಕಡೆಗಣಿಸಿದ ಶಾಸಕ ಎನ್ ವೈ ಎ ಜಿ ಪಪಂ ನಾಮನಿರ್ದೇಶನದಲ್ಲಿ ಮಾದಿಗ ಸಮುದಾಯಕ್ಕೆ ಅನ್ಯಾಯ, ಮುಖಂಡರ ಆರೋಪ. ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಗೆ ಸರ್ಕಾರದಿಂದ ನಾಮನಿರ್ದೇಶನ ಮಾಡುವ ವಿವೇಚನಾಧಿಕಾರವನ್ನು ಮಾದಿಗ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಲು ಬಳಸದೆ ಪದೇ ಪದೇ ಸಮುದಾಯವನ್ನು ವಂಚಿಸುತ್ತಿರುವ ಕ್ಷೇತ್ರದ ಶಾಸಕರು ಮತ್ತು ಕಾಂಗ್ರೆಸ್ ಪಕ್ಷದ ನಡೆ ಮಾದಿಗ ಸಮುದಾಯವನ್ನು ನಿರ್ಲಕ್ಷಿಸಿದೆ ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಪರಿಶಿಷ್ಟ ವರ್ಗಗಳ ವಿಭಾಗದ ಜಿಲ್ಲಾ ಘಟಕದ ಅಧ್ಯಕ್ಷ ಇ ನಾಗರಾಜ ಮೀಸೆ ಅಸಮಾಧಾನ ವ್ಯಕ್ತಪಡಿಸಿದರು.
ಅಹಿಂದ ಎಸ್ ಸಿ ಎಸ್ ಟಿ ವಿಭಾಗದ ಜಿಲ್ಲಾಧ್ಯಕ್ಷ ಆದಂತಹ ಡಾಕ್ಟರ್ ನಾಗರಾಜ್ ಮೀಸಿ ಅಂತ ಮಾತಾಡ್ತಿರೋದು. ಇವತ್ತು ನಾವೆಲ್ಲ ನಾಯಕನಹಟ್ಟಿ ಪ್ರವಾಸಿ ಮಂದಿರದಲ್ಲಿ ಸೇರ್ ಸೇರಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂತಂದರೆ, ಇವತ್ತು ನಿನ್ನೆ ಎರಡು ಎರಡು ದಿನಗಳ ಹಿಂದೆ ನಾಮನಿರ್ದೇಶನ ಪಟ್ಟಣ ಪಂಚಾಯತಿ ನಾಯಕನಹಟ್ಟಿಯಲ್ಲಿ ನಾಮನಿರ್ದೇಶನ ಸದಸ್ಯರು ಅಂತಂದು ಆಯ್ಕೆ ಮಾಡಿದ್ದಾರೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಎರಡು ದಿನಗಳ ಹಿಂದೆ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿಗೆ ಸರ್ಕಾರದಿಂದ ಮೂವರನ್ನು ನಾಮನಿರ್ದೇಶನ ಸದಸ್ಯರನ್ನು ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರ ಶಿಫಾರಸಿನ ಮೇರೆಗೆ ನೇಮಕ ಮಾಡಿಕೊಳ್ಳಲಾಗಿದೆ.
ಅದರಲ್ಲಿ ನಮ್ಮ ಮಾದಿಗ ಸಮುದಾಯಕ್ಕೆ ತುಂಬ ಅನ್ಯಾಯವಾಗಿದೆ.
ಇದರಲ್ಲಿ ಶಾಸಕರು ವಾಲ್ಮೀಕಿ ನಾಯಕ ಸಮುದಾಯದ ಒಬ್ಬರು, ಮುಸ್ಲಿಂ ಹಾಗೂ ಕುರುಬ ಸಮುದಾಯದ ಒಟ್ಟು ಮೂವರನ್ನು ನಾಮನಿರ್ದೇಶನ ಮಾಡಲು ಶಿಫಾರಸು ಮಾಡಿದ್ದಾರೆ.
ಯಾಕಂದರೆ ನಾವು ಮಾದಿಗ ಸಮುದಾಯ ಕಾಂಗ್ರೆಸ್ ಪಕ್ಷನ ಯಾವತ್ತೂ ನಾವು ಬಿಟ್ಟಿಲ್ಲ, ಬಿಡೋದು ಇಲ್ಲ, ಮುಂದಕ್ಕೂ ಆಗಲಿ ಹಿಂದಕ್ಕಾಗಲಿ ಯಾವತ್ತೂ ಬಿಟ್ಟಿಲ್ಲ.
ನಾಯಕನಹಟ್ಟಿ ಪಪಂ ವ್ಯಾಪ್ತಿಯಲ್ಲಿ ಎರಡನೇ ಅತಿ ದೊಡ್ಡ ಸಮುದಾಯವಾದ ಮಾದಿಗ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡದೆ ಶಾಸಕರು ಸ್ವಜನ ಪಕ್ಷಪಾತ ಹಾಗೂ ಮಾದಿಗರ ವಿರೋಧಿ ಮನಸ್ಥಿತಿಯನ್ನು ತೋರಿಸಿದ್ದಾರೆ.
ಆದ್ದರಿಂದ ಇವತ್ತಿನ ದಿನದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಶಾ ನಮ್ಮ ಎನ್ ವೈ ಗೋಪಾಲಕೃಷ್ಣ ಅವರು ಗೆಲ್ಲಿಬೇಕಂತಂದರೆ ನಮ್ಮ ಮಾದಿಗ ಸಮುದಾಯದ ನಮ್ಮ ಮಾದಿಗ ಸಮುದಾಯದ ಕೆಲಸ ಜಾಸ್ತಿ ಇದೆ ಅಂತ ನಾವು ಹೇಳ ಹೇಳಕ್ಕೆ ಇಷ್ಟಪಡ್ತಾ ಇದ್ವಿ.
ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಮಾದಿಗ ಸಮುದಾಯದ ಮತಗಳನ್ನು ಪಡೆದಿದ್ದಾರೆ.
ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆಗಿರಲಿ, ಯಾರೇ ಆಗಿರಲಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಮಾದಿಗ ಸಮುದಾಯದ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ ಇದ್ವಿ.
ಮಾದಿಗ ಸಮುದಾಯಕ್ಕೆ ಸ್ಥಳೀಯವಾಗಿ ರಾಜಕೀಯ ಪ್ರಾತಿನಿಧ್ಯವನ್ನು ಇಲ್ಲವಾಗಿಸುವ ಹುನ್ನಾರಕ್ಕೆ ಮುಂದಾಗಿದ್ದಾರೆ ಎಂದು ಆರೋಪಿಸಿದರು.
ಇವತ್ತಿನ ದಿನದಲ್ಲಿ ನಮ್ಮನ್ನು ಕಡೆಗಣಿಸಿರೋದಕ್ಕೆ ಇಡೀ ನಮ್ಮ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮಾದಿಗ ಸಮುದಾಯಕ್ಕೆ ತುಂಬ ನೋವಾದಂಥ ವಿಷಯ. ಇದನ್ನು ಶಾಸಕರು ಸರಿಪಡಿಸ್ಕೋಬೇಕು. ಮುಂದಿನ ದಿನಗಳಲ್ಲಿ ಇವತ್ತು ಇವತ್ತೇ ಅಲ್ಲ, ಸುಮಾರು ವರ್ಷಾನುಗ ವರ್ಷದಿಂದನೂ ನಮ್ಮ ಮಾದಿಗ ಸಮುದಾಯವನ್ನು ಕಡೆಗಣಿಸ್ತಾ ಬರ್ತಾ ಇದ್ದಾರೆ. ದಯಮಾಡಿ ಇದನ್ನು ನಾವು ಅವರಿಗೆ ಶಾಸಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ವಿ. ಅವರು ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರೇ ಸರಿಪಡಿಸ್ಬೇಕು. ಯಾಕಂದರೆ ಅವರ ಪಾತ್ರ ಬಹಳ ಪ್ರಾಮುಖ್ಯತವಾಗಿರ್ತದೆ. ದಯಮಾಡಿ ಶಾಸಕರು ನಮ್ಮ ಮಾದಿಗ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಅವರು ಸರಿಪಡಿಸ್ಬೇಕು. ಹಿಂದೆ ನಮ್ಮ ಶಾಲೆಯ ನಾಯಕನಹಟ್ಟಿ ಅಂಬೇಡ್ಕರ್ ನಗರದ ಏಕೆ ಕಾಲೋನಿ ಶಾಲೆಯಲ್ಲಿ ಶಾಸಕರು ಹತ್ತು ಲಕ್ಷ ರೂಪಾಯಿ ಬಿಡುಗಡೆಗೊಳಿಸಿದ್ವಿ ಒಂದು ಕೊಠಡಿಗೆ ಅಂತಂದು ಆಶ್ವಾಸನೆ ಕೊಟ್ಟಿದ್ರು. ಅದು ಪ್ರತಿಷ್ಠಿತ ಪೇಪರ್ ಆದಂಥ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಅದು ಯಾಕೋ ಏನೋ ಕಾರಣಾಂತರಗಳಿಂದ ಅವ್ರ ಶಾಸಕರು ಅದು ಕಾಣದ ಕೈಗಳ ಕೈವಾಡದಿಂದ ಅದು ಚೇಂಜ್ ಅಪ್ ಆಯಿತು ಅಂತಂದು ಕೇಳ್ಪಟ್ವಿ. ಇದು ಬಿ ಒ ಸಾಹೇಬರು ಕೂಡ ನಮ್ಮ ನಾಯಕನಹಟ್ಟಿಗೆ ಭೇಟಿ ಕೊಟ್ಟು ನಿಮ್ಮ ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಕೊಠಡಿಯನ್ನು ನಿರ್ಮ ಶಾಸಕರು ಕೊಟ್ಟಿದ್ದಾರೆ ಅಂತಂದರು. ಆದರೆ ಅದು ಇದುವರೆಗೆ ಆಯಿತು, ಯಾವುದೇ ತರಹದ ಒಂದು ಬೆಳವಣಿಗೆ ಕಾಣಲಿಲ್ಲ. ಇದು ನಾನೆಲ್ಲ ಗಮನಿಸುತ್ತಾ ನೋಡಿದರೆ ನಮಗೆ ಮಾದಿಗರಿಗೆ ಎಲ್ಲೋ ಒಂದು ಕಡೆ ತುಂಬ ಅನ್ಯಾಯ ಆಗ್ತಾ ಇದೆ ಅಂತಂದು ನಾವು ಅನ್ನಿಸ್ತಾ ಇದೆ ಈಗ. ಯಾಕಂದರೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾ ಶಾಸಕರು ಗೆಲ್ಲಿಬೇಕಂತಂದರೆ ಪ್ರಾಮುಖ್ಯ ಪ್ರಮುಖವಾಗಿ ನಮ್ಮ ಮಾದಿಗ ಸಮುದಾಯ ಅವ್ರ ಬೆನ್ನಿಂದ ಐತೆ. ನಾವು ನಮ್ಮ ತಾತನ ಕಾಲದಿಂದನೂ ಕಾಂಗ್ರೆಸ್ ಪಕ್ಷದಿಂದನೇ ದುಡಿದಿದ್ವಿ, ಕಾಂಗ್ರೆಸ್ ಪಕ್ಷಕ್ಕಾಗಿ ನಾವು ದುಡಿತಾ ಇದ್ವಿ. ಆದ್ದರಿಂದ ದಯಮಾಡಿ ಕಾಂಗ್ರೆಸ್ ಪಕ್ಷದ ನಮ್ಮ ಶಾಸಕರು ನಮ್ಮ ಮಾದಿಗ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡ್ತಾರಂತ ಮುಂದಿನ ದಿನಗಳಲ್ಲಿ ನಾವು ಕೇಳ್ಕೊಳ್ತಾ ಒಂದೆರಡು ಮಾತು ಮುಗಿಸ್ತೀವಿ.
ಮೂರು ನಾಯ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದ್ದಾರೆ. ಆ ಪ್ರತಿನಿಧಿಯಲ್ಲಿ ಒಂದು ಕುರುಬರಿಗೆ ಕೊಟ್ಟಿದ್ದಾರೆ, ಒಂದು ಎಸ್ ಟಿ ಕೊಟ್ಟಿದ್ದಾರೆ, ಮತ್ತೊಂದು ಮುಸ್ಲಿಂ ಜನರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಾಯಕ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಅತಿ ದೊಡ್ಡ ಜನಸಂಖ್ಯೆ ಆದಂಥ ಮಾದಿಗ ಸಮುದಾಯವನ್ನು ಕಡೆಗಣಿಸಲಾಗಿದೆ. ನಾಯಕನಹಟ್ಟಿಯಲ್ಲಿ ಎರಡನೇ ಸಮುದಾಯ ನಮ್ಮ ಮಾದಿಗ ಸಮುದಾಯ. ಆದರೂ ಇದನ್ನು ಲೆಕ್ಕಕ್ಕೆ ಪರಿಗಣನೆಗೆ ತಗ ತೆಗೆದುಕೊಳ್ಳದೆ ಮಾನ್ಯ ಶಾಸಕರು ನಮ್ಮ ಸಮುದಾಯವನ್ನು ತೀರ ಕಡೆಗಣಿಸಿದ್ದಾರೆ. ಎರಡು ಸಾವಿರದ ಹದಿನೈದು ಮತ್ತು ಹದಿನಾರನಲ್ಲಿ ಇದೇ ರೀತಿಯ ಪ್ರಕ್ರಿಯೆಯನ್ನು ಮಾಡಿದ್ರು. ಅದು ಮತ್ತೆ ಈಗ ಮತ್ತೆ ಮುಂದುವರೆದಿದೆ. ಯಾಕೆ ಈ ರೀತಿ ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಮಾದಿಗ ಸಮುದಾಯ ಶಾಸಕರ ಬಗ್ಗೆ ತುಂಬ ಒಲವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಆದ್ರೂ ಇವರು ತುಂಬ ಅನ್ಯಾಯ ಆಗಿರೋದ್ರಿಂದ ನಮ್ಮ ಸಮುದಾಯಕ್ಕೆ ಭಾಳ ನೋವಿನ ಸಂಗತಿ ಅಂತ ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.